ಲಕ್ಷಾಂತರ ಜನರಿಗೆ ರಾಜ್ಯ ಸರ್ಕಾರ ಗುಡ್ ನ್ಯೂಸನ್ನು ಕೊಟ್ಟಿದೆ. ಯಾಕಂದರೆ ಸಾಕಷ್ಟು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದಂತಹ B ಖಾತಾ ನಿವೇಶನದಾರರಿಗೆ ಈಗ ಎ ಖಾತಾ ಸೌಭಾಗ್ಯ ಒದಗಿ ಬಂದಿರುವಂಥದ್ದು. ಇದ್ರ ಜೊತೆಗೆ B ಖಾತೆ ಟು ಎ ಖಾತಾ ವರ್ಗಾವಣೆ ಮಾಡೋದಕ್ಕೆ ಏನೆಲ್ಲ ಕಾನೂನು ಪ್ರಕ್ರಿಯೆಗಳಾಗುತ್ತೆ, ಜೊತೆಗೆ ಯಾವ ಕಚೇರಿಗೆ ಹೋಗಬೇಕು, ಸೈಟ್ ಮಾಲೀಕರು ಹೇಗೆ ದಾಖಲೆಗಳನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಲೀಗಲ್ ಎಕ್ಸ್ಪರ್ಟ್ ಆಗಿರುವಂತಹ ವಕೀಲರಾಗಿರುವಂತಹ ಪ್ರಶಾಂತ್ ಮಿರ್ಲೆ ಅವರಿದ್ದಾರೆ. ಸರಳ ರೀತಿಯಲ್ಲಿ ಜನರಿಗೆ ಅರ್ಥವಾಗುವಂಥ ರೀತಿಯಲ್ಲಿ ಅವರು ತಿಳಿಸ್ಕೊಡ್ತಾರೆ. ಇನ್ಮುಂದೆ B ಖಾತಾ ನಿವೇಶನದಾರರು ಎ ಖಾತೆಯನ್ನು ವರ್ಗಾವಣೆ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಪ್ರೊಸೆಸ್ ಆಗುತ್ತೆ, ಪ್ರಕ್ರಿಯೆಗಳಾಗುತ್ತೆ, ಅವರು ಎಲ್ಲಿ ಯಾರನ್ನು ಸಂಪರ್ಕ ಮಾಡಬೇಕು ಅನ್ನುವಂಥದ್ದು. ಸರ್, ಈಗ ರಾಜ್ಯ ಸರ್ಕಾರ ಒಂದು ಅಧಿಕೃತವಾಗಿ ಆದೇಶವನ್ನು ಹೊರಡಿಸಿರುವಂಥದ್ದು B ಖಾತಾ ನಿವೇಶನದಾರರಿಗೆ ಎ ಖಾತೆಯನ್ನು ಕೊಡೋದಕ್ಕೆ. ಅದರಲ್ಲೂ ಕೂಡ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಏನು ಮಾಡಿದ್ದಾರೆ ಅದರ ವ್ಯಾಪ್ತಿಯಲ್ಲಿ ಬರುವಂಥದ್ದು ಅನ್ನುವಂಥದ್ದು. ಸರ್, B ಖಾತಾ ಮತ್ತು ಎ ಖಾತಾ ಇರುವ ಎರಡಕ್ಕೂ ಏನು ಡಿಫ್ರೆನ್ಸ್ ಇದೆ ಸರ್?
ನೋಡಿ, ಮೊದಲನೇದಾಗಿ ಒಂದು ಶ್ಲಾಘನೀಯವಾದಂಥ ವಿಷಯ ಇದು. ಈ ಒಂದು ಅನಾಮಲಿ ಅಂತ ಹೇಳ್ತಾರೆ. ಏನು ಇದು ಒಂದು ನಮ್ಮ ಒಂದು ವ್ಯವಸ್ಥೆಯಲ್ಲಿ ಹೀಗೆ ನಡೆದಿರೋಂತಹ ವ್ಯವಸ್ಥೆಯಲ್ಲಿ ಇದೊಂದು ಕ್ರಿಯೇಟ್ ಆಗಿ ಕನ್ಫ್ಯೂಷನ್ಸ್ ಆಗಿ B ಖಾತಾ ಇಲ್ಲಿಗಲ್ ಆಗಿರುವಂಥದ್ದು, ಇಂಥ ವಿಚಾರಗಳಿಗೆಲ್ಲ ಒಂದು ಸೊಲ್ಯೂಷನ್ಸ್ ಹೇಗೆ ಮಾಡ್ತಾರೆ ಅನ್ನೋದೊಂದು ಪ್ರಶ್ನಾರ್ಥಕವಾಗಿ ಉಳಿದಿತ್ತು. ನಿಜವಾಗ್ಲೂ ಇದು ನಮ್ಮ ಕಂದಾಯ ಸಚಿವರಿಗಾಗಲಿ ನಮ್ಮ ಒಂದು ಸರ್ಕಾರದ ಒಂದು ಯಾರು ನೇತೃತ್ವ ವಹಿಸ್ಕೊಂಡಿದ್ದಾರೆ, ಇಂತಹ ಒಂದು ಸೊಲ್ಯೂಷನ್ಸ್ ಕೊಡೋದಕ್ಕೆ ಮುಂದೆ ಬಂದಿರೋದು ಒಂದು ಶ್ಲಾಘನೀಯವಾದಂಥ ಕೆಲಸ. ಈಗ ಇದರಲ್ಲಿ ಈಗ ಈ ಒಂದು ವ್ಯವಸ್ಥೆನ ಹೇಗೆ ಸರಿಪಡಿಸಬೇಕು ಅನ್ನೋದಕ್ಕೆ ಮೊದಲನೇದಾಗಿ ಈ ಒಂದು ಮೊದಲು ಯಾವುದೇ ಥರದ B ಖಾತಾ ಅನ್ನೋ ವ್ಯವಸ್ಥೆ ಇರಲಿಲ್ಲ ಯಾವುದು ಕಳೆದ 2009ನೇ ಇಸ್ವಿ ಹಿಂದೆ. ಅದಾದಮೇಲೆ ಒಂದು ವ್ಯವಸ್ಥೆಯನ್ನು ಹುಟ್ಟಾಕಿದ್ರು. ಆ ವ್ಯವಸ್ಥೆ ಹುಟ್ಟಾಕಿ ಸಾಕಷ್ಟು ಪ್ರಾಪರ್ಟಿಗಳನ್ನ ಈಗ A ಖಾತಾ ಕ್ಯಾಟಗರಿ, B ಖಾತಾ ಕ್ಯಾಟಗರಿ ಅಂತ ಹೇಳಿ ಅಪ್ ಟು ಸೆಪ್ಟೆಂಬರ್ 30, 2024ವರೆಗೂ ಆ ಒಂದು ದಾಖಲೆಗಳನ್ನು ಏನು ಮೇಂಟೈನ್ ಮಾಡೋ ಅಲ್ಲಿವರೆಗೂ, ಅಲ್ಲಿಂದ ಒಂದು ಕಡ್ಡಾಯವಾಗಿ ಅದನ್ನು ನಿಷೇಧಕ್ಕೆ ತಂದರು. ಈಗ ಮುಖ್ಯವಾದ ವಿಚಾರ ಏನಂತ ಅಂದರೆ, ಇನ್ನು ಮುಂದೆ ಯಾವುದೇ B ಖಾತಾಗಳನ್ನು ಇಶ್ಯೂ ಮಾಡೋದಿಲ್ಲ. ಇದು ಒಂದು ಸ್ಪಷ್ಟವಾದ ನಿಲುವನ್ನು ಸರ್ಕಾರ ತೋರಿಸಿದೆ. ಹಾಗಾದರೆ B ಖಾತಾನೇ ಇರಲ್ವಾ? ಇಲ್ಲ, B ಖಾತಾ ಇರುತ್ತೆ. ಯಾವುದಕ್ಕೆ ಅಂದರೆ, ಯಾವುದೋ ಪ್ರಾಪರ್ಟಿಗಳಲ್ಲಿ ಈಗಾಗಲೇ 2009ರಿಂದ 2024 ಸೆಪ್ಟೆಂಬರ್ 30ರವರೆಗೂ ಖಾತಾಗಳನ್ನು ಇಶ್ಯೂ ಮಾಡಿ ಅದರಲ್ಲಿ B ಕ್ಯಾಟಗರಿಯಲ್ಲಿ ನೋಟಿಫೈ ಮಾಡಿರುವಂಥದ್ದು, ಆ ಸ್ವತ್ತುಗಳನ್ನು ಒಂದು ತುಲನೆಗೆ ಒಳಪಡಿಸ್ತಾ ಇದ್ದಾರೆ. ಯಾವುದು ಅಂದರೆ, ಎಲ್ಲ ಸ್ವತ್ತುಗಳನ್ನು ಎ ಖಾತಾಗಳಕ್ಕೆ ತರೋದಕ್ಕೆ ಒಂದು ವ್ಯವಸ್ಥೆಯನ್ನು ರೂಪಿಸಿದ್ದಾರೆ. ಆದರೆ ಅದರಲ್ಲಿ ಯಾವುದು ಹೆಚ್ಚಿನದಾಗಿ ಇನ್ನು ಡಿವಿಯೇಷನ್ಸ್ ಒಳಗಡೆ ಬರುತ್ತೆ ಅನ್ನೋದನ್ನು ಬಿ ಕ್ಯಾಟಗರಿಯಲ್ಲಿ ಕಂಟಿನ್ಯೂ ಮಾಡ್ತಾರೆ. ಆದರೆ ಹೊಸದಾಗಿ ನಿರ್ಮಾಣ ಆಗುವಂಥ ಕಟ್ಟಡಗಳು ಮತ್ತು ಯಾವುದೇ ಡೆವಲಪ್ಮೆಂಟ್ಗಳಿಗೆ ತದನಂತರ ಸೆಪ್ಟೆಂಬರ್ 30, 2024ರ ನಂತರ ಬರೋವಂಥ ಯಾವುದೇ ಸ್ವತ್ತುಗಳಿಗೂ B ಖಾತಾ ಇಶ್ಯೂ ಮಾಡಲ್ಲ. ಇನ್ನು ಏನೇ ಇದ್ದರೂ ಅವರು ಎ ಖಾತಾ ಅಷ್ಟೇ ಪಡಿಬೇಕು, ಅದು ಕಾನೂನನ್ನು ಪಾಲನೆ ಮಾಡಿ. ಇದು ಸ್ಪಷ್ಟವಾದ ಒಂದು ನಿಲುವನ್ನು ಅವರು ಪ್ರಕಟಿಸಿದ್ದಾರೆ. ಈಗ
ಇದು Asianet news network ಪ್ರಸ್ತುತಿ.